ಇನ್ಸಿಡೆಂಟ್ ಮೇಜರ್ ಆದಂಥ ಜಾಗವನ್ನು ನಾವು ಗೈಡ್ ಮಾಡುತ್ತೆ ನಮಗೆ ಆ ದಿಕ್ಕಲ್ಲಿದೆ ಅಂತ. ಅಲ್ಲಿಂದ ಒಂದು ದೇಹ ಯಾವ ದಿಕ್ಕಲ್ಲಿದೆ ಅಂತ ನಾವು ನೋಡಿ ಎಲ್ಲಿದೆ ಅದನ್ನು ನಾನು ಅದಕ್ಕೆ ಸೂಚನೆ ಕೊಡ್ತೇನೆ. ಆ ಡೆಡ್ ಬಾಡಿ ಅನ್ನೋದು ಅಲ್ಲಿ ಹೋಗುತ್ತೆ. ನೋಡಿ, ಇದು ಈ ಭಾಗ ಅಂದರೆ ಸಾಧಾರಣ ಈ ನೇರದಲ್ಲಿ ಈ ಭಾಗದಲ್ಲಿ ಒಂದು ದೇಹ ಇದೆ, ಅದನ್ನು ನಾವು ಎಷ್ಟು ಆಳದಲ್ಲಿದೆ ಅಂತ ಕೂಡ ಹೇಳಲಿಕ್ಕೆ ಆಗುತ್ತೆ. ಮತ್ತೊಂದು ಇಲ್ಲಿಂದ ಟ್ಯಾಂಕರ್ ಯಾವ ದಿಕ್ಕಲ್ಲಿದೆ ಅಂತ ಕೂಡ ನಾವು ಇಲ್ಲಿ ನೋಡಿದಾಗ ನೋಡಿ, ಸಾಧಾರಣ ಆ ಏನು ಸೈಲೆಂಟ್ ಆಗಿ ನೀರು ಹೋಗ್ತಾ ಇದೆ, ಅಲ್ಲಿಂದ ಕೈಯಾಗಿ ಬರ್ತಾ ಇದೆ, ಆ ಗ್ಯಾಪಲ್ಲಿ ಟ್ಯಾಂಕರ್ ಇದೆ ಅಂತ ನಾವು ಹೇಳ್ಬೋದು. ಅದರ ಜೊತೆಗೆ ಮತ್ತೆ ಏನಾದರೂ ದೇಹಗಳು ಇದರಲ್ಲಿ ಇದೆ, ಯಾವ ದಿಕ್ಕಲ್ಲಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ
ಸರ್ ಹಂಗೆ ಹಿಂದಕ್ಕೆ ಬನ್ನಿ ಸರ್, ಇರೋದೇ ಮೂರು ಜನ, ಸ್ವಲ್ಪ ಬನ್ನಿ.
ಮಳೆ ಇಲ್ಲ,
ಅದನ್ನ ಮಾಡ್ಕೊಂಡು ಬರ್ತದೆ. ನಾಳೆ ಬೆಳಿಗ್ಗೆ ತೋರಿದಾನೆ.
ಇಲ್ಲಿದ್ದಂಥದ್ದೇ ದೇಹ 21 ಫೀಟ್ಗಿಂತ ಕೆಳಗೆ ಇದೆ ಹೇಳಿ ನಮಗೆ ಒಂದು ದೇಹ ಇಲ್ಲಿ, ಅದು ಕೂಡ ಮರದ ಬೇರಲ್ಲಿ ಸಿಕ್ಕಿಬಿದ್ದೆ ಅಂತ ಹೇಳ್ಬೋದು. ಮತ್ತು ಆ ಟ್ಯಾಂಕರ್ಸ್ಗಳನ್ನು ಮೊದಲಿಗೆ ಇದು ಆಳ ಸುಮಾರು 50ರಿಂದ 55 ಫೀಟ್ ಆಳ ಇತ್ತು. ಈ ಜಾಗ ಹೊಂಡ ಎಷ್ಟಿತ್ತು ಅಂತೇಳಿ ಮೊದಲು 50ರಿಂದ 55 ಫೀಟ್ ಇತ್ತು. ಈಗ ನಾವು ಟ್ಯಾಂಕರನ್ನು ಹುಡುಕೋದಾದರೆ ಸುಮಾರು 35ರಿಂದ 40 ಫೀಟ್ ಆಳದಲ್ಲಿ ಟ್ಯಾಂಕರನ್ನು ಹುಡುಕ್ಬೇಕು. ಲಾರಿ ಏನಿದೆ ಅದನ್ನು ಲಾರಿಯನ್ನು ಅಷ್ಟು ಆಳದಲ್ಲಿ ನಾವು ಹುಡುಕ್ಬೇಕಾಗುತ್ತೆ.
Lorry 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 tanker.
35ರಿಂದ 40 ಫೀಟ್ ಆಳದಲ್ಲಿ ಹುಡುಕಿದಾಗ ಖಂಡಿತವಾಗಿ ಆ ದಿಕ್ಕು ಏನಿದೆ ಆ ನೀರು ಸೈಲೆಂಟ್ ಆಗಿ ಬರ್ತದೆ. ಅಲ್ಲಿಂದ ಒಂದು ಟೈ ಆದಂಥ ಗ್ಯಾಪ್ ಏನಿದೆ ಆ ಜಾಗದಲ್ಲಿ ಹುಡುಕಿದಾಗ 100% ಸಿಗುತ್ತೆ.
ಖಂಡಿತ.
ಈ ಗ್ಯಾಪ್ ಒಂದು ದೇಹ ಮಾತ್ರ ಇದೆ ಗ್ಯಾಪ್, ಒಂದು ಗ್ಯಾಪ್ ಈ ಅಲ್ಲಿ ಮೋರಿ ಇತ್ತು ನೋಡಿ, ಅದರ ಈ ಗ್ಯಾಪಲ್ಲಿ ಒಂದು ದೇಹವನ್ನು ಹುಡುಕ್ಬೋದು.
ನೀವು ನಿನ್ನೆ ಮತ್ತೊಬ್ಬರು ಸ್ವಾಮೀಜಿ ಬಂದಿರಲ್ಲ?
ಈ ಗ್ಯಾಪ್
ಸರ್ ಒಂಚೂರು ಬನ್ನಿ
ಸ್ವಾಮೀಜಿ ನಂಬರ್ ಒಂದು
4 ಕಂಡು ಬರ್ತಾ ಇದೆ. 4 ಕಂಡು ಬರ್ತಾ ಇದೆ. ಟೋಟಲ್ 17 ನಮಗೆ ಸೂಚನೆಗೆ ಬರ್ತಾ ಇದೆ.
26 9 311.
17, ಅದರಲ್ಲಿ 8 ಸಿಕ್ಕಿದೆ, ಬಾಕಿದ್ದು ಇದೆ ಅಂತೇಳಿ. ಮತ್ತು ವಾಹನ ಕೂಡ ಹಾಗೇನೆ, ಮತ್ತೊಂದು ಟೂರಿಸ್ಟ್ ವಾಹನ, ಆ ರೀತಿಯ ವಾಹನ ಕೂಡ ಕಂಡು ಬರುತ್ತೆ ಕಾಣ್ತದೆ.
ಈಗ ಹೆಂಗಣ್ಣ ಆಫ್ ಮಾಡೋದು?
ಟ್ಯಾಂಕರಿಂದ ಹೊರಗೆ ಬಂದಿದ್ದಾರೆ, ಟ್ಯಾಂಕರಿಂದ ಲಿಫ್ಟ್ ಆಗಿದ್ದಾರೆ, 15 ಫೀಟ್ ತನಕ ಲಿಫ್ಟ್ ಆಗಿದೆ ಅಂತ ಆಗ ನಾನು ನೋಡುವಾಗ ಬಂದಿದೆ.
ಅದು ಆಫ್ ಆಗೈತೆ
ಬಟ್ ಅವ್ರು ಟ್ಯಾಂಕರ್ ಒಳಗೆ ಇಲ್ಲ, ಒಳಗಿಲ್ಲ, ಹೊರಗೆ ಬಿದ್ದಿದ್ದಾರೆ,
ಒಳಗೆ ಹೊರಗೆ ಬಿದ್ದಿದ್ದಾರೆ.
ಗೋಪಣ್ಣ
ಟ್ಯಾಂಕರ್ ಒಳಗಿಲ್ಲ.
ಹೌದೌದು, ಬಂದಿದೆ ಇದರದ್ದು.
ಕೆಲವು ಸರ್ತಿ ಏನಾಗುತ್ತೆ, ಈಗ ಬೇಡ ಬೇಡ ಸುಮ್ಮನೆ ಕೂತ್ಕೊಳ್ಳೋದು.
ಸರ್, ಒಂಚೂರು ಹಿಂದಕ್ಕೆ ಬನ್ನಿ ಸರ್.
ಈಗ ಮಲ್ಪೆ ಬೋಟ್ ಇನ್ಸಿಡೆಂಟ್ ಆಯ್ತಲ್ಲ, ಅದು ಯಾರು ಹಿಂದೆ ನಾವು ಹಿಂದೆ ಅವರು ಸಿಗುದಿಲ್ಲ ನಾಶ ಆಗಿದ್ದಾರೆ ಅಂತ 1% ನಂಬಿಕೆ.
ಪಬ್ಲಿಕ್ ಟಿವಿಯವರಿಂದ ನಮ್ಮ ಕಿಟ್ಟಲ್ಲಿ ಕಳಿಸ್ತಾರಾ?
ಏನಾದರೂ ನಮಗೆ ಪ್ರಕೃತಿಗೆ ಅಥವಾ ಸಮಾಜಕ್ಕೆ ಏನಾದರೂ ಕೊಡಲಿಕ್ಕೆ ಆಗ್ತದೆ ಅಂತ ನಾವು
ಮತ್ತು ನಾಲ್ಕು ಮೃತದೇಹ ಕಾಣ್ತಾ ಇದೆ.
ಒಂದು
ನಿಮಗೆ ಯಾರಾದರೂ ಕರೆಸಿದ್ದ ನೀವು?
ಇಲ್ಲಿ ಹೇಗೆ ಅಂತ ಹೇಳಿದರೆ, ನನ್ನ ಆತ್ಮೀಯರು ಇಲ್ಲಿದ್ದಾರೆ, ಕ್ಷೇತ್ರದ ಭಕ್ತರಿದ್ದಾರೆ. ಅವರು ನಮ್ಮ ವಿಚಾರಗಳವರೆಗೆ ಗೊತ್ತಿತ್ತು, ಅಂದರೆ ಇಂತಹ ಘಟನೆಗಳನ್ನು ಗುರುಗಳು ಹೇಳಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಅಂದರೆ ಅವರ ಪ್ರೀತಿಯಿಂದ ನಾನು ಬಂದಿದ್ದೇನೆ. ಹೇಗೂ ಕಾಣೆಯಾದವರ ಮನೆಗೂ ಹೇಗೋ ಒಂದು ಭೇಟಿ ನೀಡುವ ಆಸೆ ಇತ್ತು.
ಕಿಟ್ ಆನ್ ಮಾಡೋದು, ಕಿಟ್ ಆನ್ ಮಾಡೋದು ಬೇಗ.
ಆ ಸಂದರ್ಭದಿಂದ ಡಿವೈನ್
ಸಚಿವರಾದ್ರೆ ಸಾಕು ನಮಗೆ.
ನಮ್ಮಲ್ಲಿ ಒಂದು ವಿದ್ಯೆ ಇದೆ, ಸ್ಕ್ಯಾನರ್ ಇದೆ. ಸುಮಾರು ಬಾರಿ ಈಗ ಮಲ್ಪೆಯಲ್ಲಿ ಆದ ಬೋಟ್ ಮಿಸ್ಸಿಂಗ್ ಆದಾಗ ನಾವು ಅದನ್ನು ಪತ್ತೆ ಹಾಕಿದ್ದೇವೆ. ಈ ವಿದ್ಯೆ ಅದನ್ನು ಇಲ್ಲಿ ನಡೆದಂಥ ಘಟನೆ ಆದಾಗ ನಮಗೆ ಹೋಗ್ಬೇಕೆಂಬ ಮನಸ್ಸಿತ್ತು, ಬೇರೆ ಬೇರೆ ಕಾರ್ಯಕ್ರಮ ಇದ್ದ ಕಾರಣ ಬರಲಿಕ್ಕೆ ಆಗ್ತದೆ. ಸ್ಥಳೀಯರು ಸಂದರ್ಭದಲ್ಲಿ ಮಾತಾಡಿ ನೋಡಿದೆ. ಒಂದು ದೇಹ ಮಾತ್ರ ನಮಗೆ ಇಲ್ಲಿ ಕಾಣ್ತಾ ಇದೆ, ಅದು ಗ್ಯಾಪ್ ಕೊಟ್ಟಿದ್ದಾರೆ, ಇಲ್ಲೊಂದು ಸ್ಪಾಟ್ ಕೊಟ್ಟಿದ್ದಾರೆ.
ಯಾವುದು?
ಈ ಸಿಮೆಂಟ್ ಮೋರಿ ಇದೆ ನೋಡಿ, ಈ ಗ್ಯಾಪಲ್ಲಿ ಸದ್ಯಕ್ಕೆ ಈ ಗ್ಯಾಪಲ್ಲಿ ಕೂಡ ನಿಮ್ಗೆ ಅದರಲ್ಲಿ ಸೂಚನೆ ಬಂದಿದೆ. ಅದು ಕೂಡ ಸಾಧಾರಣ ಒಂದು 22ರಿಂದ 23 ಫೀಟ್ ಆಳದಲ್ಲಿದೆ ಅಂತ ಕಂಡುಬರ್ತದೆ. ಅಷ್ಟು ಮಣ್ಣು ತುಂಬಿದಂತೆ. ಅದರ ಜೊತೆಗೆ ಟ್ರಕ್ ಕೂಡ ಅದು ಪಾಯಿಂಟ್ ಆಲ್ರೆಡಿ ನಮಗೆ ಕಂಡು ಬಂದಿದೆ, ಅದರಲ್ಲಿ ಏನೋ ವೇರ್ ಕಾಣ್ತದೆ ಟೈಯರ್ ಅಂತ. ಮತ್ತು ಅದರ ಜೊತೆಗೆ 4 ದೇಹ ನೀರಲ್ಲಿ ಕೊಚ್ಚಿ ಹೋಗುವಂಥ ಲಕ್ಷಣಗಳು ಸುಮಾರು 16ರಿಂದ 17 ಫೀಟ್
16 ಈಗ ನಿಮ್ಮ ಪ್ರಕಾರ 5 ಅಂತಾದರೂ ಸಹ ನಮ್ಮಲ್ಲಿ
8 ದೇಹದ್ದು
8 ಆಗಿದೆ ಸರ್.
8, 5,
ನಮಗೆ
13 ಆಯ್ತು.
13. ನಮ್ಮಲ್ಲಿ 11.
11, ಇನ್ನು 2.
16ರಿಂದ 17 ದೇಹ ಹೆಚ್ಚು ಕಮ್ಮಿ. ಅದರಲ್ಲಿ 4 ದೇಹಗಳು ನಾವು ಮಣ್ಣಿನ ಅಡಿಯಲ್ಲಿ ಹುಡುಕಬೇಕಾಗುತ್ತೆ. ಗೊತ್ತಾ?
ಯಾವ ಮಣ್ಣಿನಲ್ಲಿ?
ಈ ಮಣ್ಣಿನ ನೀರಿನಲ್ಲಿ ಮಣ್ಣೇನಿದೆ ಅದರಲ್ಲಿ ಹುಡುಕುತ್ತಾ, ಅಂದರೆ ಸುಮಾರು ಡಿಸ್ಟೆನ್ಸ್ ಕಾಣುತ್ತೆ. ಅಂದರೆ 20ರಿಂದ 30 ಮೀಟರ್ ಅಂತರವನ್ನು ಕಾಣುತ್ತೆ.
ಎಲ್ಲಿ? ಇಲ್ಲಿ ಇಲ್ಲಿಯಾ?
ಹಾಂ, ಇಲ್ಲಿಂದ ಈ ನಮ್ಮದು ಟ್ರಕ್ ಏನು ಬಿದ್ದಿದೆ ಅಲ್ಲಿಂದ ಮುಂದೆ ಗಾಡಿ ಕೂಡ ಕಾಣ್ತಾ ಇದೆ.
ಟ್ಯಾಂಕರ್ದು ಒಂದು ಕವರಿಂಗ್ ಏನಾಗಿದೆ, ಟ್ಯಾಂಕರ್ ನಮಗೆ ಸಿಕ್ಕಿದೆ, ಆದರೆ ಟ್ಯಾಂಕರ್ದು ಮುಂದಿನ ಭಾಗ
ಎಲ್ಲೋ ಶೇಪ್ ಕಾಣ್ತಾ ಇದೆ, ಎಲ್ಲೋ ಎಲ್ಲೋ ಕಲರ್ ಹಳದಿ ಬಣ್ಣದಲ್ಲಿ ಇನ್ನೊಂದು ಏನೋ ಕಾಣ್ತಾ ಇದೆ.
ಕ್ಯಾಬಿನ್ ಕ್ಯಾಬಿನ್
ಅದು ನಾವು ಅಂದಾಜು ಮಾಡಿದ್ರೆ ಸಾಧಾರಣ ಒಂದು ಪಿಕಪ್ ಇರ್ಬೋದು. ಸರಿ, ಅದರದ್ದು ಹಾಗಾದರೆ ಚರ್ಚೆಲ್ಲ ಸಿಕ್ಕಿದೆ. ಏನಾದರೂ ಮುಂದೆ ಕಾರ್ಯಾಚರಣೆ ಮಾಡೋದಿದ್ರೆ
ಇಲ್ಲ ಇಲ್ಲ, ನಾಳೆ ಒಂದು ನಮ್ಮ ಮತ್ತೊಂದು ಟೀಮ್ ಬರ್ತದೆ. ಏನಾಗಿದೆ, ನೀರು ನಮಗೆ ಸ್ವಲ್ಪ ಕಲುಷಿತವಾಗಿ ನಮಗೇನು ಮಾಡಲಿಕ್ಕೆ ಆಗ್ತಾಯಿಲ್ಲ.
ಅದೇ ಅದೇ
ನೀರನ್ನು
ಈ ಜಾಗದಲ್ಲಿ ಮಣ್ಣನ್ನು ಅಗೆದೇ ತೆಗಿಬೇಕು. ಹೀಗೆ ಶೋಧ ಮಾಡಲಿಕ್ಕೆ ಆಗುದಿಲ್ಲ, ಮೇಲಿಂದ ನಿಮಗೆ ಶೋಧ ಮಾಡಲಿಕ್ಕೆ ಆಗುದಿಲ್ಲ.
ಟ್ರಕ್ ಇರೋ ಜಾಗ ಯಾವುದು?
ಟ್ರಕ್ಕಿರೋ ಜಾಗ ಅಲ್ಲ, ಅಲ್ಲಿ ಡ್ರೈ ಆಗಿದೆ, ಲಾಸ್ಟ್ ಡಿಪ್ಪದಿರೋದು ಅಲ್ಲಿಂದ ಈಚೆ
ಲಾಸ್ಟ್
ಲಾಸ್ಟ್ ಡಿಪ್ಪದ ಈ ಗ್ಯಾಪಲ್ಲಿ ಮಧ್ಯದಲ್ಲಿ ಅಲ್ಲಿ ನೀರು ಒಂದು ಸ್ವಲ್ಪ ಸೈಲೆಂಟ್ ಆಗಿ ಹೋಗ್ತಾ ಗೊತ್ತಾಗುತ್ತೆ ಅದು ಮಾತ್ರ ಅಲ್ಲಿ.
ಮಧ್ಯದಲ್ಲಿ.
ಮತ್ತು ಇಲ್ಲಿ ಮರದ್ದು ಇದಿದೆ, ಬೇರಿನ ಮಧ್ಯದಲ್ಲಿ ಸಿಲುಕಿ ಬಿದ್ದಂತ ಲಕ್ಷಣ ಇದೆ ಅಲ್ಲಿ. ಮರದ ಬೇರಿನ ಬೇರೆಲ್ಲ ಕಾಣ್ತದೆ.
ಒಂದು ಆಲದ ಮರ ಇರ್ಬೋದು,
ಅದೇ ಇಲ್ಲಿ ಇದೆ, ಅದರಲ್ಲೇ
ಆಲದ ಮರ ಇದೆ.
ಮರ ಅಲ್ಲ ನಮಗೆ ಅಂದ್ರೆ ಬೇರಿನ
ಆಲದ ಮರ ತೋರಿಸು. ನಾಳೆ ಅಥವಾ ನಾಳೆ ಇಂಜಿನಿಯರ್ಸ್ ಬರ್ತಾರೆ, ಅವ್ರು ಬಂದು ನೋಡ್ತಾರೆ.
ಹಲೋ, ನಮಸ್ತೆ ಸರ್.
ಮತ್ತು.
ಅಂಥ ಸಂದರ್ಭದಲ್ಲಿ ಅವಕಾಶ ಇದ್ದರೆ ನಾನು ಕೂಡ ಬರ್ತೇನೆ.
ಎಲ್ಲಿದ್ದೀರಿ ಸರ್?